ಮಧ್ಯಮ ವರ್ಗದವರು ಮತ್ತು ಬಡಜನದವರು, ಬಡಜನರು ಏನವ್ರೆ ಅವ್ರಿಗೆಲ್ರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಸರ್ಕಾರವನ್ನು ರಚನೆ ಮಾಡಿ ನಡೆಸ್ತಾ ಇದ್ದಾರೆ. ಅದರಿಂದ ಇಡೀ ರಾಜ್ಯದ ಜನ ನಮ್ಮ ಕಾಂಗ್ರೆಸ್ ಪಕ್ಷದ ಪರ.
ಜಾತಿ ಮೇಲೆ ನಮ್ಮ ಪಕ್ಷ ಇಲ್ಲ, ನೀತಿ ಮೇಲೆ ನಮ್ಮ ಪಕ್ಷ ಇದೆ. ಬಟ್ ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಒಂದು ಸೀಟ್ ಕಡಿಮೆ ಮಾಡಿ ಎರಡು ಸೀಟ್ ಅವ್ರು ಕೊಟ್ಟಿದ್ದೀವಿ.
ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನ, ಕಾಂಗ್ರೆಸ್ ಪಕ್ಷದ ನಾಯಕರ ಬಗ್ಗೆ ಇರುವಂತಹ ವಿಶ್ವಾಸವನ್ನ ಜನಗಳು ನಮ್ಮ ಪಕ್ಷಕ್ಕೆ ಸೇರೋ ಮುಖಾಂತರ ತೋರಿಸ್ತಾ ಇದ್ದಾರೆ.
ಹಳೆ ಮೈಸೂರು ಭಾಗದಲ್ಲಿನ ಒಕ್ಕಲಿಗರ ಮತಗಳನ್ನು ಸೆಳೆಯಲು ಕೆಪಿಸಿಸಿ ಅಧ್ಯಕ್ಷ dk shivakumar ನಾನಾ ತಂತ್ರಗಳನ್ನು ಮಾಡುತ್ತಿದ್ದು, ಮೈಸೂರಿನಲ್ಲಿ ಒಕ್ಕಲಿಗ ಮುಖಂಡರ ಸಭೆ ನಡೆಸಿದರು. ಈ ಸಭೆಯಲ್ಲಿ ಉಪಮುಖ್ಯಮಂತ್ರಿ dk shivakumar ಅವರು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಮತ್ತು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಇದೇ ಸಂದರ್ಭದಲ್ಲಿ ಶಾಸಕ ಹರೀಶ್ ಗೌಡ ಮಾತನಾಡಿ, dk shivakumar ಅವರು ಒಕ್ಕಲಿಗ ನಾಯಕರಾಗಿದ್ದು, ಅವರನ್ನು ಬೆಂಬಲಿಸಿ ಹಾಗೂ ಅವರನ್ನು ಸಿಎಂ ಸ್ಥಾನದಲ್ಲಿ ನೋಡಲು ಕಾಂಗ್ರೆಸ್ಗೆ ಮತ ನೀಡುವಂತೆ ಒಕ್ಕಲಿಗ ಸಮುದಾಯದ ಸರ್ವರಲ್ಲೂ ಮನವಿ ಮಾಡಿದರು.
ಸ್ವಾಭಿಮಾನದ ಕಿಚ್ಚು ಬಂದಿದೆ. ನಲವತ್ತೇಳು ವರ್ಷದಿಂದ ಇಲ್ಲಿ ಒಕ್ಕಲಿಗರಿಗೆ ಸೀಟ್ ಕೊಟ್ಟಿರಲಿಲ್ಲ. ನಾನು, ಸಿದ್ದರಾಮಯ್ಯನವರು, ವೆಂಕಟೇಶು, ಚಲುವರಾಯಸ್ವಾಮಿ ನಾವೆಲ್ಲ ಮಾತಾಡಿಕೊಂಡು ಈ ಬಾರಿ ಮೈಸೂರಲ್ಲಿ ಒಕ್ಕಲಿಗರು ಕೊಡಲೇಬೇಕು ಅಂತೇಳಿ, ನಾವು ಯಾರೇ ಬಿ ಜೆ ಪಿ ಕ್ಯಾಂಡಿಡೇಟ್ ಮಾಡ್ಕೊಳ್ಳಿ ನಾವು ಕೊಡಲೇಬೇಕು ಅಂತ ಹೇಳಿ ನಾವು ಸ್ಟಾರ್ಟಿಂಗೇ ಫಿಕ್ಸ್ ಮಾಡಿಕೊಂಡು ಆ ದೃಷ್ಟಿಯಿಂದ ಇವತ್ತು ಇಲ್ಲಿ ಸಿಕ್ಕಿದೆ. ಇದಲ್ಲದೆ ಎಂಟು ಸೀಟು ನಾವು ಕೊಡಿಸಿದ್ದೀವಿ. ಯಾಕೆಂದರೆ ಅಸೆಂಬ್ಲಿಲೂ ಕೂಡ ನಮಗೆ ಸಮಾಜ ನಮ್ಮ ಕೈ ಹಿಡಿದಿದೆ. ಕೆಲವು ನಮ್ಮ ಎರಡು ಮೂರು ತಪ್ಪುಗಳಿಂದ ನಮಗೆ ಹಾಸನಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಅಷ್ಟೇ, ಇಲ್ಲಾಂದ್ರೆ ಹಾಸನಲ್ಲೂ ಒಂದು ಮೂರ್ನಾಲ್ಕು ಸೀಟ್ ಬರ್ತಿತ್ತು. ಸೊ ಈಗ ನಾವು ಅತಿ ಹೆಚ್ಚು ಸೀಟನ್ನು ನಾವು ತೆಗೆದುಕೊಳ್ಳೇಬೇಕು. ಸೊ ಇವತ್ತು ಈ ಸಮ್ ನಮ್ಮದು ಜಾತಿ ಮೇಲೆ ನಮ್ಮ ಪಕ್ಷ ಇಲ್ಲ, ನೀತಿ ಮೇಲೆ ನಮ್ಮ ಪಕ್ಷ ಇದೆ. ಬಟ್ ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಈ ಸಮಾಜಕ್ಕೆ ಹಿಂದಿಂದ ಏನು ಅನ್ಯಾಯ ಆಗ್ತಿತ್ತು ಅದನ್ನು ಸರಿ ಮಾಡಬೇಕು ಸೀಟ್ ಹಂಚಿಕೆಯಲ್ಲಿ ಅಂತ ತೀರ್ಮಾನ ಮಾಡಿ ಈಗ ಎಲ್ಲ ಮುಸ್ಲಿಮ್ಸು ಅವ್ರು ನಮ್ಗೆ ಹದಿನೆರಡು ಸೀಟ್ ಬೇಕು, ಹದಿಮೂರು ಸೀಟ್ ಬೇಕು ಅಂತ ಅವ್ರು ಕೇಳೇ ಕೇಳ್ತಾರೆ. ಕುರುಬ್ರು ಅವ್ರದ್ದು ಮೂರು ಸೀಟ್ ಇತ್ತು, ಈಗ ಎರಡು ಸೀಟ್ ಮಾಡ್ದು, ಎರಡು ಸೀಟ್ ಮಾಡ್ದು. ಲಾಸ್ಟ್ ಟೈಮ್ ಮೂರು ಸೀಟ್ ಕೊಟ್ಟಿದ್ದು, ಒಂದು ಸೀಟ್ ಕಡಿಮೆ ಮಾಡ್ದು, ಒಂದು ಸೀಟ್ ಕಡಿಮೆ ಮಾಡಿ ಎರಡು ಸೀಟ್ ಅವ್ರು ಕೊಟ್ಟಿದ್ದೀವಿ. ವೀರಶೈವರಿಗೂ ಸ್ವಲ್ಪ ಜಾಸ್ತಿ ಅಕೊಮಡೇಟ್ ಮಾಡಿದ್ವಿ. ಎಷ್ಟಿಗೆ ಒಂದು ಸೀಟ್ ಜಾಸ್ತಿ ಕೊಟ್ಟಿದ್ದೀವಿ ಈ ಸತಿ.
ಸರ್ ಇವತ್ತು ಸರ್ ಇವತ್ತು ಮೋದಿ ಅವರು
ಸರ್, ಈಗ ಸರ್ ಸಭೆಯಲ್ಲಿ ಏನ್ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು ಬಂದ ನಾ ಮುಖಂಡರುಗಳು?
ನೋಡಿ, ನಾವು ಮಾತಾಡಿದ್ದೀವಿ, ಅವರೆಲ್ಲ ಪಕ್ಷ ಭೇದ ಮರೆತು ಇಲ್ಲಿ ಬಿ ಜೆ ಪಿಯವರು ಬಂದಿದ್ರು, ದಳದವರು ಬಂದಿದ್ರು, ಕಾಂಗ್ರೆಸ್ ಅವರು ಬಂದಿದ್ರು, ಎಲ್ಲರೂ ಸೇರಿ ಈ ಸತಿ ಏನಾರಾಗಲಿ dk shivakumar ಅವರ ನಾಯಕತ್ವಕ್ಕೆ ಬೆಂಬಲ ಕೊಡಬೇಕು, ಇವತ್ತು ಉಳಿಸ್ಕೊಳ್ಬೇಕು shivakumarಗೆ ಅನ್ನೋ ದೃಷ್ಟಿಯಿಂದ ಅವರೆಲ್ಲರೂ ಕೂಡ ಎಲ್ಲೆಲ್ಲಿ ಅವಕಾಶ ಇದೆ ಎಲ್ಲ ಮಾಡಬೇಕು ಅಂತ.
ಏನ್ ತೀರ್ಮಾನ ಆಯ್ತು?
ಯಾಕೆಂದರೆ ನಾನು ಪಕ್ಷದ ಅಧ್ಯಕ್ಷನಿದ್ದೇನೆ, ನನ್ನ ನಾಯಕತ್ವದಲ್ಲಿ ಸಿ ಎಂ ಮುಖಂಡತ್ವದಲ್ಲಿ ಎಲೆಕ್ಷನ್ ನಡೀತಾ ಇದೆ, ಅದಕ್ಕೆ ನಾವು ಮಾಡ್ತೇವೆ.
ಸರ್ ಈಗ ಇವತ್ತೊಂದು ಗಂಭೀರವಾದ ಒಂದು ಅಲಿಗೇಷನ್ ಪಿ ಎಂ ಮಾಡಿದ್ದಾರೆ. ನೂರು ಕೋಟಿ ರೂಪಾಯಿ ಬ್ಲಾಕ್ ಮನಿ ಕರ್ನಾಟಕದಿಂದ ದೇಶದ ಬೇರೆ ಬೇರೆ ಕಡೆ ಹೋಗ್ತಾ ಇದೆ ಈ ಎಲೆಕ್ಷನ್.
ಹಾಂ, ಅಲ್ಲ, ಈಗ ಸದ್ಯಕ್ಕೆ ಅವ್ರ ಬಾಂಡ್ದ ಅವ್ರ ಲೆಕ್ಕಾಚಾರ ಆಡಲಿ. ಅವ್ರ ಬಾಂಡ್ದು ಏನಿದೆಯಲ್ಲ ಅದಕ್ಕೆ ಅಕೌಂಟ್ ಫಸ್ಟ್ ಅವ್ರು ಕೊಡ್ಲಿ, ಅರ್ಥ ಆಯ್ತಾ? ಅವರೆಲ್ಲ ನೋಡಿದ್ರ ಮಾಡಿದ್ರ ಇರ್ಲಿ. ಪ್ರೈಮ್ ಮಿನಿಸ್ಟರ್ ಪಾಪ ಈಗ ಈ ದೇವೇಗೌಡರ ಬಗ್ಗೆ, ಕುಮಾರಸ್ವಾಮಿ ಬಗ್ಗೆ ಹಿಂದೆ ಒಂದು ವರ್ಷದಿಂದ ಎಲೆಕ್ಷನ್ ಬಂದಿದ್ರಲ್ಲ ಇದೇ ಗ್ರೌಂಡಲ್ಲಿ ಏನೇನು ಮಾತಾಡಿದ್ರು? ಮಂಡಿಗೆ ಬಂದಾಗ ಏನೇನು ಮಾತಾಡಿದ್ರು? ಅಮಿತ್ ಶಾ ಮಂಡಿಗೆ ಬಂದಾಗ ಏನೇನು ಮಾತಾಡಿದ್ರು ಕುಮಾರಸ್ವಾಮಿ ಮೇಲೆ? ಅವೆಲ್ಲ ನಾವು ಸೀರಿಯಸ್ ಆಗಿ ತೊಗೊಳಕ್ಕಾಗಲ್ಲ. ಎಲೆಕ್ಷನ್ ಟೈಮಲ್ಲಿ ಮಾತಾಡೋದೆಲ್ಲ ಸೀರಿಯಸ್. ಯಾವ ದುಡ್ಡು ಎಲ್ಲಿದೆ ದುಡ್ಡು, ಅವ್ರದ್ದು ದುಡ್ಡು ಇರುವ ಅವ್ರದ್ದೇನೋ ಇರ್ಬೋದು ಅಷ್ಟೇ, ನಮ್ದು ಯಾವ್ದು ದುಡ್ಡು ಇಲ್ಲ.
ಸರ್, ದೇವೇಗೌಡರು ನಿಮ್ ಬಗ್ಗೆ ಮತ್ತೆ ಸಿಎಂ ಬಗ್ಗೆ ಬಹಳ ಸಾಕಷ್ಟು ವಾಗ್ದಾಳಿ ನಡೆಸ್ತಾ ಇದ್ರು ಸರ್.
ನಿಮ್ ಬಗ್ಗೆ ಹೇಳ್ತಾ ಇದ್ದಾರೆ ಸರ್.
ನಿಮ್ ಬಗ್ಗೆ.
ಸರ್ ನೀವು ಬಾಚ್ತಾ ಇದ್ದೀರಾ, ಬಾಚ್ತಾ ಇದ್ದೀರಾ ದುಡ್ಡನ್ನ
ಹಾ,
ಅವರು ನನ್
ಬಾಚ್
ಬಿ ಡಿ ಎ.
ಕಂಡ್ರೆ ಬಹಳ ಪ್ರೀತಿ ರೀ, ಅವರು ನನ್ ಕಂಡ್ರೆ ಬಹಳ ಪ್ರೀತಿ, ನಾನು ನೆನ್ಸ್ಕೊಳ್ಳೇಬೇಕು. ಅವರು ನೆನ್ಸ್ಕೊತಾ ಇದ್ದಾರೆ, ಬಹಳ ಪ್ರೀತಿ ಇದೆ ನನ್ ಕಂಡ್ರೆ. ಅದಕ್ಕೆ ಅವ್ರು ಆಗಾಗ ನನ್ನ ನೆನ್ಸ್ಕೊತಾ ಇರ್ತಾರೆ.
ಅಲ್ಲ, ಪ್ರೀತಿ ಜಾಸ್ತಿ ಆಗಿದೆ. ಮಹಾನುಭಾವರು, ಮಹನೀಯರು, ಪುಣ್ಯಾತ್ಮರು.
ಅದೇ ಅಷ್ಟೇ, ಅಷ್ಟು ಬಹಳ ಸಂತೋಷ ಅಲ್ವಾ? ನನ್ನ ನೆನ್ಸ್ಕೊತಾ ಇದಾರಲ್ಲ, ಅಷ್ಟು ಸಾಕು ಬಿಡಿ.
ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಒಕ್ಕಲಿಗರ ಜನಾಂಗದ ಸರ್ವೋಚ್ಚ ನಾಯಕರಾದಂಥ ಸನ್ಮಾನ್ಯ dk shivakumar ಅವರು ನಮ್ಮ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಲಕ್ಷ್ಮಣ್ ಗೌಡರ ಪರವಾಗಿ ಚುನಾವಣಾ ಪ್ರಚಾರಕ್ಕೆ ಬಂದಿದ್ದರು. ಹಾಗೆಯೇ ಒಕ್ಕಲಿಗರದ್ದನ್ನೇ ಒಂದು ಸಭೆ ಮಾಡಬೇಕು ಅಂತ ನಮಗೆ ಹೇಳಿದ್ರು. ನಾನು ಮಾತಾಡ್ಬೇಕು ನಮ್ಮ ಒಕ್ಕಲಿಗರು ನಾಯಕರುಗಳ ಹತ್ರ, ಮುಖಂಡರುಗಳ ಹತ್ರ ಅಂತ. ಹಾಗಾಗಿ ನಾನು ಒಕ್ಕಲಿಗರ ಸಭೆಯನ್ನು ಆಯೋಜನೆ ಮಾಡಿದ್ವಿ ನಾವು ನಮ್ಮ ಪಕ್ಷದ ವತಿಯಿಂದ. ಬಂದರು ನಮ್ಮ ಒಕ್ಕಲಿಗರ ಮುಖಂಡರುಗಳೆಲ್ಲರನ್ನೂ ಸೇರಿದ್ರು, ಎಲ್ಲ ಪಕ್ಷದವ್ರನ್ನೂ, J D S, B J P, Congress, ಮೂರು ಜನದ ಮೂರು ಪಾರ್ಟಿಯ ಪಕ್ಷದ ನಾಯಕರುಗಳೆಲ್ಲರನ್ನೂ ಬಂದಿದ್ದರು.
ಕಾರ್ಯಕ್ರಮ ತಡವಾದ್ರೂ ಯಶಸ್ವಿ ಆಯಿತು.
ನಮ್ಮ ಜನಾಂಗದ ವಿಚಾರವಾಗಿ ಮಾತಾಡಿದ್ರು ಮತ್ತು ಅಭ್ಯರ್ಥಿನ ಏನಕ್ಕಾಗಲಿ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳ್ಕೊಂಡ್ರು. ಅದನ್ನೆಲ್ಲವನ್ನೂ ಕೊನೆಯವರೆಗೆ ಇದ್ದಿ ಸಮಾಧಾನದಿಂದ ನಮ್ಮ ಸಮುದಾಯದ ಎಲ್ಲ ನಾಯಕರುಗಳನ್ನು ತಾಳ್ಮೆಯಿಂದ ಕೇಳಿ ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿ ಹೊರಟರು. ಹಾಗಾಗಿ ನನಗೂ ಖುಷಿಯಾಯಿತು. ನಮ್ಮ ಸಮಾಜದ ಮುಖಂಡರುಗಳು, ನಾಯಕರುಗಳೆಲ್ಲರನ್ನೂ ಈ ಬಾರಿ ಲಕ್ಷ್ಮಣ್ ಗೌಡರು ಕಾಂಗ್ರೆಸ್ ಅಭ್ಯರ್ಥಿಯ ಪರ ಇರ್ತಾರೆ ಅಂತ ನನ್ನ ನಂಬಿಕೆ ನನಗಿದೆ.
ಸರ್, ಪ್ರಮುಖವಾದ ಬಿ
ಸರ್, ಒಕ್ಕಲಿಗರ ನಾಯಕರಂದ್ರೆ ದೇವೇಗೌಡರು, ದೇವೇಗೌಡರು ಅಂದ್ರೆ ಒಕ್ಕಲಿಗರ ನಾಯಕರು, ಆ ಥರ ಮೈಂಡ್ ಸೆಟ್ ಈಗಲೂ ಇದೆ. ಅದನ್ನ ಯಾವ ರೀತಿ ನೀವು?
ಇವತ್ತು ಇವತ್ತಿಲ್ಲ, ಆ ಥರ ನೀವು ಅಂದ್ಕೊಂಡಿರೋ ರೀತಿಲಿಲ್ಲ. ಒಕ್ಕಲಿಗರು ನಾಯಕತ್ವ, ಒಕ್ಕಲಿಗರು ದೇವೇಗೌಡರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಐತೆ. ನಾನು ಬದುಕಿರೋವರೆಗೂ ದೇವೇಗೌಡರ ಬಗ್ಗೆ ನನಗೆ ಅಪಾರವಾದ ಅಭಿಮಾನ ಇರ್ತದೆ. ಅದ್ರ ಬಗ್ಗೆ ಎಳ್ಳಷ್ಟು ನನ್ನ ಹೃದಯದಲ್ಲಿ ಇಲ್ಲ, ನನ್ನ ಮಾನಸಿಕವಾಗಿ ನಾನು ಅದನ್ನು ಚೇಂಜ್ ಮಾಡ್ಕೊಳ್ಳಲ್ಲ. ದೇವೇಗೌಡರ ನಂತರ ರಾಜಕಾರಣ ಏನು ನಡೀತೈತೆ ಜೆ ಡಿ ಎಸ್ ಪಾರ್ಟಿಲಿ ಅಂತ ಅನ್ನೋದು ತಮ್ಗೆಲ್ರಿಗೂ ಗೊತ್ತು. ಇದೇ ಹೋಟ್ಲಲ್ಲಿ ನನ್ನನ್ನು ಎಕ್ಸ್ಪೆಲ್ ಮಾಡಿದ್ರು. ನಾನು ಜೆ ಡಿ ಎಸ್ ಪಕ್ಷದ ನಗರಾಧ್ಯಕ್ಷನಾಗಿದ್ದೆ. ಇದೇ ಹೋಟ್ಲಲ್ಲಿ ನನಗೆ ಪಾರ್ಟಿಯಿಂದ ಎಕ್ಸ್ಪೆಲ್ ಮಾಡಿದ್ರು. ನಗರಾಧ್ಯಕ್ಷನಿಗೆ ಅದು ತಿಳಿಸ್ದೆ. ಹಾಗಾಗಿ ಅಲ್ಲಿ ನಡೀತಾ ಇರುವಂಥ ಆ ನಾಯಕತ್ವದ ಏನು ನಡೀತಾ ಐತೆ ಇವತ್ತು, ಅದನ್ನು ಇಡೀ ರಾಜ್ಯದ ಜನತೆ ನೋಡ್ತಾವ್ರೆ. ನಮ್ಮ ಸಮುದಾಯದವರು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ ಅದನ್ನು.
ಸರ್, ಬಿಜೆಪಿಯ ಪ್ರಮುಖ ನಾಯಕರುಗಳೆಲ್ಲ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದಾರೆ ಕೋಟೆ ಶಿವಣ್ಣ ಅವರು ಇರ್ಬೋದು, ಆ, ಮತ್ತೆ ಮೂಡ ಮಾಜಿ ಅಧ್ಯಕ್ಷರು ರಾಜೀವ್.
ನ ನಿಜ, B J P J D ಎಸ್ನವರು, ಬಿ ಜೆ ಪಿಯವರು ಎಲ್ಲರನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಕ್ಷದ ಸಿದ್ಧಾಂತ, ನಮ್ಮ ಪಕ್ಷದ ನಾಯಕತ್ವವನ್ನು ಒಪ್ಪಿ ಸಿದ್ದರಾಮಯ್ಯನವರು ಮತ್ತು dk shivakumar ಅವ್ರಿಗೆ ಕೌಂಟ್ರು ಕೊಡುವಂಥ ವಿರೋಧ ಪಕ್ಷದಲ್ಲಿ ಒಬ್ಬನೇ ಒಬ್ಬ ನಾಯಕನು ಕಣ್ಣು ಕಾಣಲ್ಲ. ಅದನ್ನು ನೀವೆಲ್ಲ ಇಡೀ ರಾಜ್ಯ ಜನತೆ ನೋಡ್ತಾ ಇದ್ದೀರಿ. ಇವತ್ತು dk shivakumar ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾದ ಮೇಲೆ ಸಿದ್ದರಾಮಯ್ಯನವರ ವೈಯಕ್ತಿಕವಾದ ವರ್ಚಸ್ಸಿಂದ ನೂರ ಮೂವತ್ತಾರು ಸೀಟ್ನ ನಾವು ಗೆದ್ದಿದ್ದೀವಿ. ಸಿದ್ದರಾಮಯ್ಯನವರು ಮತ್ತು dk shivakumar ಅವರು ಅಣ್ಣ ತಮ್ಮಂದಿರ ರೀತಿಯಲ್ಲಿ ಈ ರಾಜ್ಯ ಸರ್ಕಾರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ರಾಜ್ಯವನ್ನು ಸುಭದ್ರವಾಗಿಡಬೇಕು ಅಂತ ಅನ್ನೋದು ರೀತಿಯಲ್ಲಿ ಐದು ಗ್ಯಾರಂಟಿಗಳನ್ನ ಕೊಟ್ಟು ನಮ್ಮ ರಾಜ್ಯದ ಮಧ್ಯಮ ವರ್ಗದವರು ಮತ್ತು ಬಡಜನದವರು, ಬಡಜನರು ಏನವ್ರೆ ಅವ್ರಿಗೆಲ್ರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಸರ್ಕಾರವನ್ನು ರಚನೆ ಮಾಡಿ ನಡೆಸ್ತಾ ಇದ್ದಾರೆ. ಅದರಿಂದ ಇಡೀ ರಾಜ್ಯದ ಜನ ನಮ್ಮ ಕಾಂಗ್ರೆಸ್ ಪಕ್ಷದ ಪರ.
ಲೋಕಸಭಾ ಚುನಾವಣೆ ಕ- ಕಳೆದ ನಂತರನೂ ಈ ಗ್ಯಾರಂಟಿ ಹಾಗೆ ಕಂಟಿನ್ಯೂ ಆಗುತ್ತಾ ಸರ್?
ತೌಸಂಡ್ ಪರ್ಸೆಂಟ್ ಇರ್ತಿದ್ರಿ. ಈ ಸೂರ್ಯಚಂದ್ರ ಎಷ್ಟು ಸಾಕ್ಷಿನೋ ಅಷ್ಟೇ ಸತ್ಯ. ಲೋಕಸಭಾ ಚುನಾವಣೆಯಲ್ಲಿ ಏನೇ ರಿಸಲ್ಟ್ ಬಂದ್ರೂ ಐದು ಗ್ಯಾರಂಟಿಗಳನ್ನ ನುಡಿದಂತೆ ನಡೆಯುವಂಥ ನಾಯಕರುಗಳು ಯಾರು ಇದ್ದರೆ ರಾಜಕಾರಣದಲ್ಲಿ, ಅದು ಕಾಂಗ್ರೆಸ್ ಪಕ್ಷದಲ್ಲಿರೋ ನಾಯಕರುಗಳು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಹದಿನೈದು ಲಕ್ಷ ಒಬ್ಬೊಬ್ರ ಅಕೌಂಟ್ಗೆ ಹಾಕಿಸ್ತೀನಿ, ಬ್ಲ್ಯಾಕ್ ಮನಿ ತರಿಸ್ತೀನಿ, ಅದು ತರಿಸ್ತೀನಿ ಈಗ ಹೇಳ್ತಿದ್ರು ಮೋದಿಯವರು ಮೈಸೂರಿಗೆ ಬಂದು ಹೆಣ್ಮಕ್ಳನ್ನ ಲಕ್ಷಾಧಿಪತಿನ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೋದರು ಮೋದಿಯವರು. ಅವ್ರು ಹೇಳೋದೆಲ್ಲ ಸುಳ್ಳು. ಹತ್ತು ವರ್ಷದಿಂದ ಅವ್ರು ಏನು ಹೇಳೋರೆ ಅದೆಲ್ಲವೂ ಸುಳ್ಳೆ. ಇನ್ನೂ ಆ ಸುಳ್ಳನ್ನ ಪುನರಾವರ್ತನೆ ಮಾಡ್ತಾರೆ. ಜನ ಅದನ್ನು ಕೇಳೋದಕ್ಕೆ ತಯಾರಿಲ್ಲ. ಜನ ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತಾರೆ.
ಯಾವ ಒಂದು ಅಜೆಂಡಾ ಇಟ್ಕೊಂಡು ಮತಯಾಚನೆ ಮಾಡ್ತಾ ಇದ್ದೀರಾ ಸರ್? ಹಾಗೂ ಮತದಾನದ ಬಗ್ಗೆ ಒಂದು ಜಾಗೃತಿ.
ನಾವು ಒಂಬತ್ತು ತಿಂಗಳಿಂದ ಸರ್ಕಾರ ರಚನೆ ಆದಮೇಲೆ, ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ರಚನೆ ಆದಮೇಲೆ ನಾವು ಸಾಮಾನ್ಯ ಜನರಿಗೆ ಬಿಲೋ ಪಾವರ್ಟಿ ಇರುವಂಥ ಕುಟುಂಬ ಕುಟುಂಬಗಳಿಗೆ ಏನು ಸಹಕಾರವನ್ನು ಕೊಟ್ಟಿದ್ದೀವಿ. ಮತ್ತು ನನ್ನ ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಬಂದಾಗ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಒಂಬೈನೂರು ಕೋಟಿ ರೂಪಾಯಿ ನನಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಗ್ರ್ಯಾಂಟ್ನ ಕೊಟ್ಟಿದ್ದಾರೆ ಅಭಿವೃದ್ಧಿ ಮಾಡೋದಕ್ಕೆ. ಕಾಲೇಜ್ಗಳು ಎಜುಕೇಷನ್ ವಿಚಾರವಾಗಿರ್ಬೋದು, ಹೆಲ್ತ್ ವಿಚಾರವಾಗಿರ್ಬೋದು, ಮತ್ತು ಏನು ಮೂಲಭೂತ ಸೌಕರ್ಯಗಳನ್ನ ಕೊಡುವಂಥದ್ದು ಇರ್ಬೋದು, ಅದೆಲ್ಲದಕ್ಕೂ ಸೇರಿ ಒಂಬೈನೂರು ಕೋಟಿ ರೂಪಾಯಿನ ಗ್ರಾಂಟ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯರು. ಅದೆಲ್ಲವನ್ನು ಜನ ಗಮನಿಸ್ತಾ ಇದ್ದಾರೆ. ಅದನ್ನು ನೋಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಡ್ತಾರೆ. ನಾವು ಅದನ್ನು ಮುಂದೆ ಇಟ್ಕೊಂಡೆ ಮತವನ್ನು ಕೇಳ್ತಾ ಇರೋದು ನಾವು.